ನಿವೃತ್ತ ರೈಲ್ವೆ ಉದ್ಯೋಗಿ ಹಾಗೂ ದಾಂಡೇಲಿಯ ಬಂಗೂರ್ನಗರ ಎಚ್ ಟೈಪ್ ನಿವಾಸಿ ಡಿ.ಆರ್. ಕುಲಕರ್ಣಿ ವಿಧಿವಶ. ನಿವೃತ್ತ ರೈಲ್ವೆ ಉದ್ಯೋಗಿ ಹಾಗೂ ದಾಂಡೇಲಿಯ ಬಂಗೂರ್ನಗರ ಎಚ್ ಟೈಪ್ ನಿವಾಸಿ ಡಿ.ಆರ್. ಕುಲಕರ್ಣಿ ದತ್ತಾತ್ರೇಯ ಕುಲಕರ್ಣಿ ಅವರು ನವೆಂಬರ್ 28ರಂದು ಸ್ವರ್ಗಸ್ಥರಾದರು. ಮೃತರಿಗೆ 84 ವರ್ಷ ವಯಸ್ಸಾಗಿತ್ತು. ಸರಳ ಸಜ್ಜನಿಕೆಯ ವ್ಯಕ್ತಿತ್ವದವರಾಗಿದ್ದ ಡಿ.ಆರ್. ಕುಲಕರ್ಣಿ ಅವರು 35 ವರ್ಷಗಳಿಗಿಂತಲೂ ಅಧಿಕ ವರ್ಷಗಳವರೆಗೆ ರೈಲ್ವೆ ಇಲಾಖೆಯಲ್ಲಿ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸಿ ಗಮನ ಸೆಳೆದಿದ್ದರು. ಮೃತರು ರಚನಾ ಕುಲಕರ್ಣಿಯವರ ತಂದೆಯವರಾಗಿದ್ದು, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಅಧಿಕಾರಿ ಆರ್.ಟಿ. ಕುಲಕರ್ಣಿಯವರ ಮಾವನವರಾಗಿರುತ್ತಾರೆ. ಮೃತರ ನಿಧನಕ್ಕೆ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ವೆಸ್ಕೋ ಕ್ಲಬ್ಬಿನ ಮಹಿಳಾ ಪದಾಧಿಕಾರಿಗಳು ಮತ್ತು ಸದಸ್ಯರು ಮತ್ತು ಬಂಧು ಬಳಗದವರು ಕಂಬನಿಯನ್ನು ಮಿಡಿದು ಸಂತಾಪವನ್ನು ಸೂಚಿಸಿದ್ದಾರೆ.